ನಮಸ್ಕಾರ ರೀ ಎಲ್ಲರಿಗೂ. ನಾವಿವತ್ತು ರೊಟ್ಟಿ ರೆಸಿಪಿ ಮಾಡೀವ್ರಿ. ಈಗ ನಿನ್ನೆ ಹಿಡಿಯೋದಾಗ ಜೋಳ ಹಸನ್ ಮಾಡಿ ಜೋಳಕ್ಕೆ ಅಕ್ಕಿ ಎಷ್ಟು ಹಾಕೋದು ಅಂತ ಹೇಳಿ ಮಾಪ್ ಮಾಡಿ ತೋರಿಸ್ರಿ ಅನ್ನಕತ್ತಿದ್ರಿ. ಹಿಟ್ಟು ಬೀಸು ತೋರ್ಸೀವ್ರಿ ನಾವು. ಹೋಗಿ Ammana aduge ಚಾಲನ್ದಾಗ ಹೋಗಿ ನೋಡಿ ಬರ್ರಿ. ಈಗ ಏನೈತಿ, ಅದ ಹಿಟ್ಟು ಬೀಸ್ಕೊಂಬಂದದ್ದು ಇಲ್ಲೇ ರೊಟ್ಟಿ ಮಾಡೋದು ತೋರ್ಸಾಕ್ತೀವಿ ನೋಡ್ರಿ. ಗ್ಯಾಸ್ ಮೇಲೆ ನೀರು ಹಾಕಿ ಬೋಗಾನ್ಯಾಗ ನೀರು ಇಟ್ಟಿವ್ರಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೀವಿ. ಇಲ್ಲೇ ಹಿಟ್ಟು ತೊಗೊಂಡೀವಿ ನೋಡ್ರಿ. ಈ ರೀತಿ ನೀರು ಕಳ ಕಳ ಹೆಸರು ಬಂದಿಂದ ಅದಕ್ಕೆ ಹಿಟ್ಟಿನ್ಯಾಗ ಒಂದು ಸ್ವಲ್ಪ ಹಿಂಗೆ ತೆಗ್ಗ ಮಾಡಿ ಹಾಕ್ಬೇಕ್ರಿ. ಅವ್ನ ನೀರು ಹಾಕಿಸಿಂದ ಒಂದು ಚಮಚೆ ತಗೋದ್ರಿ. ಚಮಚೆ ಜೋಡಿ ಹಿಂಗೆ ಈ ರೀತಿ ತಿರ್ಕೋಬೇಕ್ರಿ ಇದನ್ನು ಚಲೋ ತಂಗೆ ನೋಡ್ರಿ. ಈ ರೀತಿ ತಿರ್ಕೊಂಡು ರೊಟ್ಟಿ ಮಾಡೋದ್ರಿ. ಯಾಕಂದ್ರೆ ನೀವು ಎಷ್ಟು ಕಿಲೋ ಜೋಳಕ್ಕೆ ಎಷ್ಟು ಅಕ್ಕಿ ಹಾಕ್ತೀರಿ ಅಂತ ಹೇಳಿ ಭಾಳ ಮಂದಿ ಕಮೆಂಟ್ ಹಾಕಿದ್ರಿ. ಅದಕ್ಕೆ ಅದನ್ನು ಕರೆಕ್ಟಂಗೆ ಬೀಸೋದು ಜೋಳ ಹಸನ್ ಮಾಡಿ ತೋರಿಸ್ಬಿಟ್ಟಿವ್ರಿ ನಾವು. ಇಲ್ಲಿ ನೋಡ್ರಿ, ಹಿಟ್ಟು ನಾದ್ಕೊಳಕ್ತದೀವು. ಭಾಳ ಬಿಸಿ ಇರ್ತೈತಿ. ಒಂದು ಸ್ವಲ್ಪ ಈ ರೀತಿ ತೆಳ್ಳಗೆ ಮಾಡ್ಕೋದ್ರಿ. ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟು ನಾದೋದ್ರಿ. ನೋಡ್ರಿ, ಈಗ ಇಲ್ಲೇ ನಾದಾತದೀವು ನೋಡ್ರಿ. ಈ ರೀತಿ ಚಲೋ ತಂಗೆ ಎಡ್ಡು ಕೈಲೇ ಭಾರ ಹಾಕಿ ಹಿಟ್ಟು ನಾದಿದ್ರೆ ರೊಟ್ಟಿ ಉಬ್ಬಿ ಬರ್ತಾವ್ರಿ. ಹಿಟ್ಟು ಸಣ್ಣಂಗೆ ಬಿಸಿದ್ರೆ ರೊಟ್ಟಿ ಹೊಟ್ಟೆ ಉಬ್ತಾವ್ರಿ. ಮತ್ತು ಹಿಟ್ಟು ದಪ್ಪ ಆತಂದ್ರೆ ರೊಟ್ಟಿ ಬಿರ್ಸಾಕವ್ರಿ, ಹೊಟ್ಟೆ ಉಬ್ಬಂಗಿಲ್ಲ ನೋಡ್ರಿ. ಈ ರೀತಿ ಭಾರ ಹಾಕ್ಯಾಕೆ ಭಾರ ಹಾಕ್ಯಾಕೆ ನಾದಿದ್ರನ ಚಲೋ ಆಕ್ಕವ್ರಿ ನೋಡ್ರಿ. ಇಲ್ಲಿ ಇನ್ನು ಬಡಿ ತೋರಿಸ್ತೀವಿ ನೋಡ್ರಿ. ನೋಡ್ರಿ, ಈ ರೀತಿ ರೊಟ್ಟಿ ಭಾಳ ಸಲ ಮಾಡಿ ಹಾಕಿವ್ರಿ ನಾವು Ammana aduge ಚಾಲನ್ಕ. ನೋಡ್ರಿ, ಈಗ ಈ ರೀತಿ ಒಂದು ಸ್ವಲ್ಪ ಹಿಟ್ಟಿನ್ಯಾಗ ಎದ್ದೆ ಹಿಂಗೆ ಹಿಟ್ಟು ತೆಳಗೆ ಹಾಕಿ ಅದನ್ನ ಉಳ್ಳಿ ಇಟ್ಟು ಬಡಿಯಾಕ ಹತ್ತದ್ರಿ. ಬಡಿಬೇಕಾದ್ರೆ ಏನೈತಿ, ಇದು ಕಿರ್ಬಳ್ಳ ರೊಟ್ಟಿಗೆ ಹತ್ತಿರ್ಬೇಕ್ರಿ ಇದು. ಅಂದ್ರನ ರೊಟ್ಟಿ ಸೈಡ್ ಕಟ್ ಆಗೋದಿಲ್ರಿ ಒಟ್ಟು. ನೋಡ್ರಿ, ಈಗ ಅದ ಹಿಟ್ಟಿಲ್ಲೇನ ಈಗ ಬೀಸ್ಕೊಂಡು ಬಂದದ ಹಿಟ್ಟಿಲ್ಲೇನ ರೊಟ್ಟಿ ಮಾಡಿ ತೋರ್ಸಾಕ್ತೀವ್ರಿ ನೋಡ್ರಿ. ಕರೆಕ್ಟಾಗಿ ನಾಲ್ಕು ಕಿಲೋ ಜೋಳಕ್ಕೆ ಎರಡು ಕಿಲೋ ಅಕ್ಕಿ ಹಾಕೀವ್ರಿ. ಅಕ್ಕಿ ಭಾಳ ಆಕ್ಕವು, ರೊಟ್ಟಿ ಬಿರ್ಸಾಕ್ಕವ ತರತ್ರಿ. ನೋಡ್ರಿ, ಇಲ್ಲಿ ನಾವು ರೊಟ್ಟಿ ಹೊಟ್ಟೆ ಉಬ್ಬಿಸೇ ತೋರ್ಸೀವ್ರಿ ಈಗ ನೋಡ್ರಿ. ಎಡಗೈಲೇ ಸರ್ಸುದ್ರಿ, ಬಲಗೈಲೇ ಜಗ್ಗುದ್ರಿ. ಈ ಕಡೆ ಇಲ್ಲೇ ತೆಮಾಕಾದತ್ರಿ. ಅದಕ್ಕೊಂದು ಹನಿ ಎಣ್ಣೆ ಹಚ್ಚಿ ಇದನ್ನು ಮಾಡೀವ್ರಿ. ಈ ರೀತಿ ಮಾಡಾಕತ್ತೀವಿ ನೋಡ್ರಿ ಈಗ ಇಲ್ಲೇ ರೊಟ್ಟಿ.
ನೋಡ್ರಿ, ಒಂದು ಸ್ವಲ್ಪ ಎಣ್ಣೆ ಹಚ್ಚಂದ್ರೆ ಈ ರೀತಿ ಸರ್ದಾಡ್ತಾವ್ರಿ ರೊಟ್ಟಿ. ನೋಡ್ರಿ, ನಮ್ಗೊಂದು ಸ್ವಲ್ಪ ಹೊಟ್ಟೆ ಉಬ್ಬಿ ಬರ್ಬೇಕಾದ್ರೆ ರೊಟ್ಟಿ ಜಲ್ದಿ ತಿರಿ ಹಾಕ್ಬೇಕ್ರಿ. ಅಂದ್ರೆ ಹಿಂದಿನ ಮೇಯಿ ಭಾಳ ಬಿರುಸಾಗಬಾರ್ದು ರೀ, ಅದು ನಿರಿ ನಿರಿ ಅತ್ತಾರಲೆ ಆ ರೀತಿ ಆಗಬಾರ್ದು. ಹಿಂದಿನ ಮೇಯ ಮಿದು ಇತ್ತಂದ್ರೆ ರೊಟ್ಟಿ ಈ ರೀತಿ ಉಬ್ಬಿ ಬರ್ತಾವ್ರಿ. ನೋಡ್ರಿ, ನಾವು ಅಕ್ಕಿ ಹಾಕಿ ಬೀಸಿದ್ದನ ಐತ್ರಿ ಇದು, ಏನು ಬಿರುಸಾಗೋದಿಲ್ಲ ರೀ ರೊಟ್ಟಿ. ನೋಡ್ರಿ, ಕರೆಕ್ಟ್ ಆಗ್ಯಾವು ನೋಡ್ರಿ. ಉಳ್ಳಿನೂ ಏನ ರೊಟ್ಟಿನೂ ದಪ್ಪ ಆಗಿಲ್ಲ ರೀ, ಮತ್ತು ಅಷ್ಟ ಕರೆಕ್ಟಾಗಿ ಹಿಡ್ದಿದ್ವಿ ನಾವು. ನೋಡ್ರಿ, ಈಗ ಮತ್ತೊಂದು ಬಡಿತೀವಿ ನೋಡ್ರಿ. ಇದೇ ರೀತಿನ ಅಷ್ಟು ಹಿಟ್ಟಿಲೆ ಮಾಡಿದೀವ್ರಿ ನಾವು ರೊಟ್ಟಿ. ನೋಡ್ರಿ, ಈ ರೀತಿ ಇಷ್ಟು ದೊಡ್ಡದಾತಂದ್ರೆ ನೋಡ್ರಿ, ಈಗ ಅಲ್ಲಿ ಎಡಗೈಲಿ ಹೆಂಗೆ ಸರಸ್ತೈತಿ, ಬಲಗೈಲಿ ಜಗ್ತೈತಿ. ಈ ರೀತಿ ಆತಂದ್ರೆ ರೊಟ್ಟಿ ತಾನ ದೊಡ್ಡದಾಕೈತ್ರಿ ಅದು. ಹಿಂಗೆ ಆಚೆ ಕಡೆ ಸರ್ಸೋದ್ರಿ, ಈಚೆ ಕಡೆ ಜಗ್ಗುದು ಇಷ್ಟ ಆಗ್ಬೇಕ್ರಿ. ಅಂದ್ರೆ ರೊಟ್ಟಿ ತಾನ ತಿರ್ಕೋತ ತಾನ ದೊಡ್ಡದಾಕೈತ್ರಿ ಅದು. ನೋಡ್ರಿ, ಈಗ ಅಷ್ಟ ಉಳಿಲೇನ ಇಡ್ಡಿಡ್ ದೊಡ್ಡ ರೊಟ್ಟಿ ಆಗ್ಯಾವ್ರಿ ಇವು. ನೋಡ್ರಿ, ಕರೆಕ್ಟಂಗೆ ನೋಡ್ರಿ, ಈಗ ಎರಡನೇದು ರೆಡಿ ಆತ್ರಿ ರೊಟ್ಟಿ. ಇದನ್ನು ಹಾಕ್ತೀವಿ ನೋಡ್ರಿ ಈಗ ಬೇಸಾಕ. ನೋಡ್ರಿ, ಕೈಲೇ ಹಾಕ್ಬೇಕಂತ ಅಂದ್ರೆ ನಿಮ್ಗೆ ತೆವಿಗೆ ಕಾದಿರ್ತೈತಿ, ಕೈಗತಿ ಹತ್ತೈತಿ ಅಂಜಿಕೆ ಬರ್ತಿತ್ತಂದ್ರೆ ಏನೈತಿ, ತಗಡ್ಲೆ ಹಾಕೋತ ಬರ್ರಿ. ಚಪಾತಿ ಮಾಡೋ ತಗಡು ಇರ್ತೈತ್ರಲ್ಲ, ಅದ್ರಾಗ ಹಾಕಿ ಈ ರೀತಿ ಸರಿಸಿ ಬಿಡುದ್ರಿ. ಒಟ್ಟ ಕೈಗೆ ಜಳ ಬಡಿಯೋದಿಲ್ಲ, ಏನು ಅಂಜೋ ಅವಶ್ಯಕತೆ ಇಲ್ಲರಿ. ನೋಡ್ರಿ, ಈಗ ಈ ರೀತಿ ಮಾಡಿದೀವಿ ರೀ. ನೋಡ್ರಿ, ಈಗ ಅದ ಪ್ರಮಾಣಲೇನ ಈಗ ಮತ್ತೊಂದು ಮಾಡಾತ್ತೀವಿ ನೋಡ್ರಿ. ನೋಡ್ರಿ, ಒಂದ ಸವನನ ಆಗ್ಯಾವ ರೊಟ್ಟಿನ, ಉಳ್ಳಿನೂ ಕರೆಕ್ಟಾಗಿ ಒಂದ ಸವನ ಆಗ್ಯಾವು. ಇಷ್ಟು ತೊಗೊಂಡು ಮಾಡಿಬಿಡೋದ್ರಿ. ರೊಟ್ಟಿ ಫಸ್ಟ್ ಕ್ಲಾಸ್ ಹಾಕಾವ, ರೊಟ್ಟಿ ಯಾಕೆ ಬಿರ್ಸಾಕಾವ್ರಿ, ಅಗ್ದಿ ಮೆತ್ತಗೆ ಹಾಕಾವ ನೋಡ್ರಿ. ಮತ್ತು ಅದನ್ನು ಮೂರನೇದು ಬಡಿ ಹಾಕ್ತೀವಿ ನೋಡ್ರಿ. ಈಗ ಈ ರೀತಿ ಮಾಡ್ಕೊಂಡು ನೋಡಿ ಹೆಂಗಾಗ್ಯಾವ ಅನ್ನೋದು ನಮ್ಮ ಕಮೆಂಟ್ನಾಗ ತಿಳಿಸ್ರಿ. ನಾವು ಹಾಕಿದಷ್ಟು ಹಾಕಿ ಬೀಸ್ಕೊಂಬಂದು ನೋಡ್ರಿ. ಮತ್ತು ನೋಡ್ರಿ, ಈಗ ನೀವು ಮತ್ತು ಅಕ್ಕಿ ಭಾಳ ಉಣ್ಣೋದಿಲ್ಲ ರೊಟ್ಯಾಗ ಅಂದ್ರೆ ಸ್ವಲ್ಪ ಹಾಕೋಬೋದ್ರಿ, ಅದೇನಿಲ್ಲ.
ನೋಡ್ರಿ, ಈ ರೀತಿ ಆತಂದ್ರೆ ಬೇಕಾದಂಗೆ ಆಕಾವ್ರಿ ರೊಟ್ಟಿ, ಅಗದಿ ಫಸ್ಟ್ ಕ್ಲಾಸ್ ಆಕಾವು. ನೋಡ್ರಿ, ಈಗ ಇದು ಒಂದು ರೆಡಿ ಆತು ನೋಡ್ರಿ ಇಲ್ಲಿ. ನೋಡ್ರಿ, ಇದನ್ನು ತೆವಿಗೆ ಹಾಕ್ತೀವಿ. ಇಷ್ಟ ಆಗಿಬಿಟ್ರೆ ಮುಗೀತ್ರಿ. ನೋಡ್ರಿ, ಹಿಂಗೆ ಬಿಡ್ಲಾರ್ದ ನೀರು ಹಚ್ಬೇಕ್ರಿ ಒಂದು ಸ್ವಲ್ಪ. ಅಷ್ಟೇ ಹಚ್ಚಿದ ಗುಪ್ಲೆ ಒಂದು ಗಳವತ್ನ್ಯಾಗ ರೊಟ್ಟಿ ತಿರಿ ಹಾಕ್ಬೇಕ್ರಿ. ನಮ್ಗೆ ಉಬ್ಬಿ ಬರ್ಬೇಕಾದ್ರೆ, ಉಬ್ಬು ಬ್ಯಾಡಪ್ಪ ನಮ್ಗೆ, ಹಂಗೆ ಒಂದು ಸ್ವಲ್ಪ ಬಿರ್ಸಿನ ಮೇಲೆ ಬೇಕಂದ್ರೆ ಲೇಟ್ ಮಾಡಿ ಹಾಕ್ಬೋದು ರೀ, ಅದೇನಿಲ್ಲ. ನೋಡ್ರಿ, ಈಗ ರೊಟ್ಟಿ ಅಷ್ಟು ರೆಡಿ ಆಗ್ಯಾವ. ಇಲ್ಲೇ ರೊಟ್ಟಿ ಬುಟ್ಟಿಗೆ ಹಾಕಾಕತ್ತೀವಿ
ನೋಡ್ರಿ, ಈಗ ಟೋಟಲ್ ಆಗಿ ಎರಡು ಕಪ್ ಹಿಟ್ಟಿಗೆ ಎಂಟು ರೊಟ್ಟಿ ಆಗ್ಯಾವ್ರಿ ನಮ್ಮ.
ನೋಡ್ರಿ.
ಈ ರೀತಿ ಒಂದು ಸ್ವಲ್ಪ ತೆಳ್ಳಗೆ ಮಾಡಿದ್ರೆ ಹತ್ತರಿಂದ ಹನ್ನೆರಡು ರೊಟ್ಟಿ ಆಗ್ಬೋದು ರೀ.
ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನಾವಂತರೂ ಹಿಂಗೆ ಹೊಟ್ಟೆ ಉಬ್ಬಿಷ ಮಾಡ್ತೀವಿ ಈ ರೀತಿ. ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇದೇ ರೀತಿ ಅಮ್ಮನ ಅಡುಗೆ ಚಾನಲ್ಗೆ ಸಪೋರ್ಟ್ ಮಾಡಿ.
ಇದೇ ರೀತಿ ಅಮ್ಮನ ಅಡುಗೆ ಚಾನಲ್ಗೆ ಸಪೋರ್ಟ್ ಮಾಡಿ.
ಈಗಾಗಲೇ ಸಪೋರ್ಟ್ ಮಾಡಾಕ್ತೀರಿ, ಮುಂದೆ ದಯವಿಟ್ಟು ಇದೇ ರೀತಿ ಸಪೋರ್ಟ್ ಮಾಡಿ.
ಈಗಾಗಲೇ ಸಪೋರ್ಟ್ ಮಾಡಾಕ್ತೀರಿ, ಮುಂದೂ ಇದೇ ರೀತಿ ದಯವಿಟ್ಟು ಸಪೋರ್ಟ್ ಮಾಡಿ.
ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.